Zee kannada ದಲ್ಲಿ ಪ್ರಸಾರವಾಗುವ ಖ್ಯಾತ reality show Saregamapa season 13 finale ಹಂತಕ್ಕೆ ತಲುಪಿದೆ. ಶನಿವಾರ ಮತ್ತು ಭಾನುವಾರ ನಡೆದ ಸೆಮಿಫೈನಲ್ನಲ್ಲಿ saregamapa finale ವೇದಿಕೆಗೆ 6 ಜನ ಗಾಯಕರು ಆಯ್ಕೆಯಾಗಿದ್ದಾರೆ. ಮೈಸೂರಿನ ಶ್ರೀಹರ್ಷ, ಮಂಡ್ಯದ ಧನುಷ್, ಸುನೀಲ್, ಮೆಹಬೂಬ್ ಸಾಬ್, ಅರವಿಂದ್ ಹಾಗೂ ದೀಕ್ಷಾ finale ವೇದಿಕೆಗೆ ಟಿಕೆಟ್ ಗಿಟ್ಟಿಸಿಕೊಂಡಿದ್ದಾರೆ. ಫಿನಾಲೆಯ ಅಂತಿಮ ಸುತ್ತಿನಲ್ಲಿ ಒಟ್ಟು 6 ಜನ ಪ್ರತಿಭಾನ್ವಿತ ಗಾಯಕರಿದ್ದು, ಯಾರ ಮಡಲಿಗೆ ವಿಜಯಲಕ್ಷ್ಮಿ ಒಲಿಯಲಿದ್ದಾಳೆ ಎಂಬ ಕುತೂಹಲ ಸಂಗೀತ ಪ್ರೇಮಿಗಳನ್ನ ಕಾಡ್ತಾ ಇದೆ. ಇದೇ ಮೊಟ್ಟ ಮೊದಲ ಬಾರಿಗೆ saregamapa finale ನೇರ ಪ್ರಸಾರವಾಗಲಿದ್ದು, ಜುಲೈ 30ರಂದು ಸಂಜೆ 6 ಗಂಟೆಯಿಂದ zee kannada ದಲ್ಲಿ ಮೂಡಿಬರಲಿದೆ. ಅನುಶ್ರೀ ಈ ಕಾರ್ಯಕ್ರಮವನ್ನ ನಿರೂಪಣೆ ಮಾಡ್ತಾ ಇದ್ದು, ಅರ್ಜುನ್ ಜನ್ಯ, ರಾಜೇಶ್ ಕೃಷ್ಣನ್ ಹಾಗೂ ವಿಜಯ್ ಪ್ರಕಾಶ್ ಅವರು ತೀರ್ಪುಗಾರರಾಗಿದ್ದಾರೆ. ಇನ್ನು ಈ ಎಲ್ಲ ಗಾಯಕರಿಗೂ ಯೋಯೋ kannada ದ ಪರವಾಗಿ all the very best.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ kannada ವನ್ನು ಸಬ್ಸ್ಕ್ರೈಬ್ ಮಾಡಿ.